ಹ್ಞೂ ರೇನ್ ರೀ ಇಲ್ಲ ರೀ ಮ್ಯೂಸಿಕ್ ಮ್ಯೂಸಿಕ್ ಹಾಕಿದ್ರೆ ಅಟ್ಟೋ ಬರ್ತಾನವ್ವ ಏಯ್ ಮಾಲೆ ಐತಿ ಆ ಸಿಮ್ಮ ಮಾಲೆನಿ ಸಿಮ್ಮ ಗೊತ್ತೇನಿ ಇಲ್ಲೇ ಹಾಕಿನ ಮಗ ಸಿಮ್ಮಿ ಯಾರು ಆ ಮನೇನು ನಾಯಿ ಮನೆ ಆಗೇನಾ ಅಯ್ಯ ಅಸಹ್ಯ ಮಾಡ್ಬೇಡ್ಲಿ ಮಂದಿ ಕುಂತಾರ ಇಲ್ಲಿ ನನಗೆ ಅಸಹ್ಯ ಮಾಡಕ ಇದ್ಲೇ ಮನಿ ಏನೋ ನಿನಗೆ ಅವಳ ಕೊಟ್ಟರಂತ ಕೇಳಪಟ್ಟೆ ಕೊಟ್ಟರು ಮರಯ್ಯ ಎಲ್ಲಿ ಆ ಹಳಮಂತನ ಆಟ ಕುಂದ್ರ ಬರಬಿಲ್ಲ ಆ ಬರ್ತನವ ನಿನಗೆ ಮನಿ ಎದಕ್ಕೆ ಪ್ರಸಸ್ತಿ ಕೊಟ್ಟರಪ್ಪಿ ಆ ಮೈಕಲ್ ಜಾಕ್ಸನ್ ಗೊತ್ತೇನು ಮೈಕಲ್ ಜಾಕ್ಸನ್ ಗೊತ್ತು ಅವರ ಕಾಕ ಅವರ ಕೊಟ್ಟನ ನನಗೆ ಅವರ ಕಾಕ ನಿನಗೆ ಅವಳ ಕೊಟ್ಟನ ಹಾ ಎದಕ್ಕೆ ಕೊಟ್ಟ

ಈಗ ನೀ ಡ್ಯಾನ್ಸ್ ಹೊಡೆದು ಬಂದೀನಿ ಹಾ ನಾ ಇಲ್ಲಿ ನೋಡಬೇಕು ಈ ಎಲ್ಲ ಈ ಮಂದಿ ಎಲ್ಲರೂ ಇಲ್ಲಿ ಹಾ ಇನ್ನ ಡ್ಯಾನ್ಸ್ ನೋಡ್ಬೇಕ್ ಅನ್ನಕತ್ತಾರ್ರೀ ಈಗ ಹಾ ಮಾಡು ಅಲ್ದಿ ಹಂಗ ಮಾಡಿದೆ ಅಲ್ಲ ಹಾ ಮಾಡಬೇಕು ಹಂಗ ಮಾಡ್ಬೇಕು ಫಸ್ಟಿಗೆ ಒಂದು ಉತ್ತರ ಕರ್ನಾಟಕ ಜವಾರಿ ಜನಪದ ಗೀತೆ ಹಾಕ್ತೀನಿ ಪಡಿತಾ ಹಾ ಕೊಡೋಣ ಕೈ ಮೈಕ್ ಹಂಗ್ರ ಹಾ ಮಾಮಾ ಡ್ಯಾನ್ಸ್ ಜಿಗಿದ್ದೆ ತೋರ್ಸಿ ಎಲ್ಲಿ ಜಿಗಿನಿ ತೋರ್ಸು ಹಾ చప్పింద <sa> <disappears> <skim quelquesrobi> <TH> ಭಾರಿ ಡ್ಯಾನ್ಸ್ ಹೊಡದ್ಲಿ ಈಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸಾಂಗ್ ಹಾಕ್ತೀನಿ ಅದಕ್ಕೆ ನೀ ಡಾನ್ಸ್ ಮಾಡಬೇಕು ಮಸ್ತ್ ಮಾಡಬೇಕಾ ಭಾರಿ ಏನು ಸ್ಟೈಲ್ ಅಬ್ಬಾ ಏಣಪ್ಪ ಮನೆ ಲೇ ಬಾರೇ ಇಲ್ಲಿ ಐರೋತ ಡ್ಯಾಮ್ ಅಲ್ಲಿ ಇದು ಇದು ಯಾವುದೋ ಬ್ಯಾರೆ ಕರೆಂಟಿರಿಯಾ ಮಾಡಿದ ಏನು ಲೇ ಇದು ನಿಂದು ಏಯ್ ನಮ್ಮ ಸ್ಟೆಪ್ ಇವು ನಿನ್ನ ಸ್ಟೆಪ್ ಹಾಂ ಹಂಗೆ ಸರಿ ತೋರಿಸಲಿ ಹಿಂಗೆ ಯಪ್ಪ ಜಗದಿ ಹಿಂದೆ ಪನಿ ಏ ಹನುಮಂತ ಡೇಂಜ್ ಇರೋದೇನ್ ರೀ ಅವ ಆಯಿತು ಹಾಂ ಇವತ್ತು ಊರ ಜಾತ್ರೆ ಐತಿ ಹಾಂ ಐತಲ್ಲ

红叶吧。

யார் ஜெத்தி பாடுத்தி நானா அக்கி அக்கி ஏலே அக்கி வரலே மாவு ஒதி தரணும்னு எல்லதார் மாவா ஏ ஆளு இல்ல கறி ஏ என்ன மடல் மாவா பெர்மிஷன் கொட்டடா பெர்மிஷன் கொட்டறா லைசென்ஸ் வந்துவே ஆரி டேஞ்சர் தான இல்ல மகனே ஆ

ఎల్ బోర్స్బడీ నాటర్ నాటకే నాట్రాబిడు ಸರಿ ಏ ಏಯ್ ಬೋಸುಡಿಕೆ ಏ ನಾನು ಅಮ್ಮ ಹುಡುನಾ ನನ್ನ ಅಪ್ಪ ಹುಟ್ಟೀನಿ ಯಾರ ಪಂಡಿಕಾ ಹುಟ್ಟಿರ್ತಾರೆ ನೋಡು ಎಲ್ಲಾರು

மந்த ಅದ್ರೊಳಗುವ ಚಿಂದಿ ನನ್ನ ಸೊಂಟವು ನೀ ನನ್ನ ನೀ ಹಂದಿ ಹಿಡಿಯಕನಿಂಗನಿ ಸೇರಿ ಇದ್ದಂಗೋ ಮಾವನಿ ಓರಿ ಬಾರೋ ಮಾವ ನನ್ನ ಸೀರಿ ಮತ್ತೆ ಪ್ರಪೋಸಾ ಲೇ ಗಿಡ್ಡಿ ಆ ಒಂದು ಹುಡುಗಿನ ನೋಡಿನ ಹಗಲು ರಾತ್ರಿ ನಿದ್ದಿನ ಇಲ್ಲ ಕಾಲು ನೋಡಿದ್ರೆ ಕಾಶ್ಮೀರ ಆಗೈತಿ ಸ್ವಂಟ ನೋಡಿದ್ರೆ ಅಮೇರಿಕ ತಾಟ್ ಆಗೈತಿ ನೋಡಿದ್ರೆ ಇಂಡಿಯಾ ಗೇಟ್ ಆಗೈತಿ ಪ್ರಪೋಸ್ ಮಾಡ್ಲಾ ಚಿಂಡ ನಿಮ್ಮದಿ ಬರದು ನೋಡಿದ್ರೆ ಆಕಿನ ಕಿರ್ತಾನೆ ನೀ ನೋಡಿದ್ರೆ ಈ ಕಡೆ ಹುಳು ಮಾಡಿ ತೋರಿಸ್ ಯಾಕೆ ಹೆಂಗ್ ನಿನಗೆ

ಈ ಮಗ ನನ್ನ ಚಟ್ಟ ಕಟ್ಟಾಗ ನೋಡಾಗತ್ತಂದ್ರೆ ಲೇ ಮಗನ ಈ ಸಲ ಪ್ರಪೋಸ್ ಮಾಡ್ತೀನಿ ಗುಲಾಬಿ ಕೊಟ್ಟ ನಮ್ಮ ಹಾ ಇದು ಅಣ್ಣ ಇದು ಐತಲ್ಲ ಈ ಪ್ರಪೋಸ್ ನಂದಲ್ಲ ಅಣ್ಣಂದ ಓಕೆ ಅಣ್ಣ ತಂಗಿಯರ ಈ ಬಂದೆ ಜನ್ಮ ಜನ್ಮದ ಅನುಬಂಧ ದೇಹಕ್ಕೆ ನರಳು ಮೆಟ್ಟು ಮೆಟ್ಟಿಲೆ ಹೊಡಿತಾರೆ ದೇಹಕ್ಕೆ ಮರಳು ಲೇ ನೀ ನನ್ಗ ಸಾಯಿ ಮಾಡ ಸನ್ಯಾಸ ಮಾಡ್ಬೇಕನ್ನಕತಿ ಅಂದಿನ ಸನ್ಯಾಸ ಯಾಕಕ್ಕಿ ಅಲ್ಲ ಲೇ ಮಗ ನಾ ನಾ ಯಾ ಸಾಂಗಡ ಅನ್ನಕತಿ ಸನ್ಯಾಸ ಆಗ್ಬೇಕಂದ್ರ ಇದು ಕೋಬೇಕು ನೋಡ್ ಪಯಾಗ್ ರಾಜಕ ಈ ಮಗ ಮಗ ಅಲ್ರಿ ಅವ ಬೋಳಿ ಮಗನೆ ನೀ ಈ ಮಗ ಪಂಚ ಅಂತ ಕೊಡ್ತಾನ ಲಾಸ್ಟ್ ಕೈ ಮುಗ್ತೀನಿ ಹ ಲಾಸ್ಟ್ ಏನಿಲ್ಲ ಈ ಸಲ ಕೈ ಹಿಡ್ಕೊಂಡು ಮಂದ್ಯಾಗ ಹೋಗಿ ಬಿಡ್ತೀನಿ ಮಂದ್ಯಾಗ ಓಕೆ ಮಾವಿತ್ತಲ್ಲಿ ಎಲ್ಲಿ ಅಲ್ಲಿ ನೋಡಿ ಎದಕ್ಕೂ ತಾನಲ್ಲಿ ಮಾವ ಮತ್ತೆ ಲೈಸೆನ್ಸ್ ತಗೊಂಡಲ್ಲಿ ಮಾವಂದ ಹಾ ಓಕೆ ಹಾ ರೈಟ್ ಹಾ ಆ ಕಾಸಿಗೆ लास्ट ಪ್ರಪೋಸ್ ಹಾಗಂದೆ ಹಾ ತಂಗಿ ಯಾಕ ನಿನಗೆ ನಿನಗೆ ನೀನು ಕಾಲ ಕಮ್ಮರು ಹುಡುದ ಮಗ್ನ ನಿನಗೆ ಅದರಲ್ಲಿ ಹುಡು ಏನು ಲವರ್ ಏನು ನನಗೆ ಹಾ ಲವರ್ ನನಗೆ ನಿನಗೆ ಯಾವ್ ಗೊತ್ತು ಇಲ್ಲ ಹೇಳಿ ನೀನು ಹೇಳ್ಬಿಡು ಮಗನ ನಿ ಮಾತಾಕೆ ಅಕ್ಕ ಆ ನೀ ಮ ಮಗನ ನೀ ಪ್ರೊಪೋಸ್ ಮಾಡಾಕಿ

ಬರ್ರಿ ಹಳ್ಳಿ ಊರಾಗ ಫೇಮಸ್ ಚಾ ಚಡ ಸಿಟಿ ಊರಾಗ ಫೇಮಸ್ ಇಡ್ಲಿ ವಡಾ ಏನು ಚಂದ ಕುಣುಸ್ತಾಳೆ ರೀ ನಡ ತುಂಬಿ ತುಳ್ಕಾಕತ್ತೈತಿ ಕೊಡ ಹಾಂ ಇವತ್ತು ರಾತ್ರಿ ನಮ್ಮ ಎಲ್ಲ ಹುಡುಗರಿಗೆ ನಿದ್ದೆ ಹತ್ತುದು ಜಡ ಓ ಇವಾಗ ಯಾರು ರೀ ಹಾಂ ಬಿಸಿಲಾಗೆ ಕುಡಿತಾರೆ ಪಂಚ ಬಿಸಿಲಾಗಿ ಕುಡಿತಾರೆ ಪಂಚೆ ಬರ ತಿರ್ಗಿಸಾನೇನು ಸಂಟೆ